ಸೊ ನಮ್ಮಲ್ಲಿ ಸಿಗುವಂತ ಮಲ್ಟಿ ಪರ್ಪಸ್ ಶೂ ರ್ಯಾಕ್ನ ನೀವು ಪರ್ಚೇಸ್ ಮಾಡಿದ್ರೆ ಈಸಿಯಾಗಿ ನೀವು ನಿಮ್ಮ ಒಳ್ಳೆ ಒಳ್ಳೆ ಬ್ರ್ಯಾಂಡ್ ಶೂನ ಮತ್ತೆ ಬುಕ್ಸ್ ಇರಲಿ, ಲ್ಯಾಪ್ಟಾಪ್ಸ್ ಇರಲಿ, ಇಲ್ಲಿ ಇದರಲ್ಲಿ ಇಕ್ಲಿಕ್ಕೆ ನಿಮಗೆ ಈಸಿ ಆಗುತ್ತೆ. ಎರಡು ಸ್ಟೆಪ್ ಸಿಗುತ್ತೆ ಸ್ಟಾರ್ಟಿಂಗ್.
ಓಕೆ,
ಸೊ ಸೆಕೆಂಡ್ ಬಂದ್ಬಿಟ್ಟು ನಿಮಗೆ ಮೂರು ಸ್ಟೆಪ್ ಬರುತ್ತೆ, ನಾಲ್ಕು ಸ್ಟೆಪ್ ಬರುತ್ತೆ, ಐದು ಸ್ಟೆಪ್ ಬರುತ್ತೆ. ಇದರಲ್ಲಿ ಕಸ್ಟಮರ್ನ ಯಾವ ರೀತಿ ಬೇಕು, ಜಾಗದಲ್ಲಿ ಯಾವ ಥರ ಇದೆ, ಮನೆಗಳಲ್ಲಿ ಜಾಗ ಇದೆ ಅಂತ ಜಾಗ ನೋಡ್ಬಿಟ್ಟು ಕಸ್ಟಮರ್ನ ಪರ್ಚೇಸ್ ಮಾಡ್ಬೋದು. ಜಾಸ್ತಿ ನಿಮಗೆ ಹೋಲ್ ಆಗೋದಿಲ್ಲ. ಏನಾದ್ರು ನೀವು ತೆಗೆದ್ಮೇಲೆ ಏನಾದರೂ ವೈಟ್ ಸಿಮೆಂಟ್ ಅನ್ನು ಪ್ಯಾಚ್ ಮಾಡ್ಬೋದು, ಕಾಣೋದಿಲ್ಲ ಸರ್.
ಜಸ್ಟ್
ಹೌದು ಸರ್, 100% ಸೇಫ್ಟಿ ಇದೆ. ಸೊ ಫಸ್ಟ್ ಆಫ್ ಆಲ್ ಇದ್ರ ಒಳಗೆ ಇಲಿ, ಜಿರ್ಲೆ, ಹಾವು ಯಾವುದೇ ರೀತಿ ನಿಮಗೆ ಪೆಸ್ಟ್ ಹೋಗೋದಿಲ್ಲ. ಸೊ ಯಾವ ಥರ ನೋಡ್ಕೊಳ್ಳಿ, ಇದು ನಿಮಗೆ ಹೇರ್ ವೆಂಟಿಲೇಷನ್ ಕೂಡ ಕೊಟ್ಟಿದ್ದಾರೆ. ಸೊ ನಿಮ್ಮ ಶೂಗಳಲ್ಲಿ ಇರುವಂಥ ಸ್ಮೆಲ್ ಇದರಲ್ಲಿ ಆಚೆ ಕಡೆ ಹೋಗ್ಬಿಡುತ್ತೆ. ನೋಡಿ ಸರ್, ಒಂದು ಸ್ಟೆಪ್ಪಲ್ಲಿ ಶೂ ನೋಡೋದಾದ್ರೆ ನಿಮಗೆ ಮೂರು ಶೂ ಇಕ್ಕೋಬಹುದು ಸರ್, ಮೂರು ಜೊತೆ ಇಕ್ಕೋಬಹುದು. ₹3500 only, all over Karnataka delivery free ಇದೆ ಸರ್. ಅದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ ಇದು. ಸೊ ಆ ರೀತಿ ನಾವು ಕಸ್ಟಮರ್ಗೆ ನಾವು ಡೀಲರ್ ಡಿಸ್ಟ್ರಿಬ್ಯೂಟರ್ ಕೊಡುವಂತ ಪ್ರೈಸ್ ನಾವು ಕಸ್ಟಮರ್ನ ಪ್ರೊವೈಡ್ ಮಾಡ್ತಾ ಇದೀವಿ ಸರ್. ಏನ್ ಹೇಳಿದೀನಿ, all over Karnataka delivery free ಇದೆ ಸರ್.
ಸುದ್ದಿ ಮನೆಯ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಎಸ್ ವೀಕ್ಷಕರ, ಇವತ್ತು ನಾನು VA prime corporation ಶೋರೂಮ್ಗೆ ಬಂದಿರತಕ್ಕಂಥದ್ದು. ಸೊ ಈ ಹೆಸರು ಕೇಳ್ತಿದ್ದಂಗೆ ನಿಮಗೆ ಸಾಕಷ್ಟು ಆಲೋಚನೆಗಳು ನಿಮ್ಮ ಮೈಂಡಲ್ಲಿ ಸಹಜವಾಗಿ ಬಂದೇ ಬರುತ್ತೆ. ಯಾಕಂದರೆ ಈ ಒಂದು ಶೋರೂಮಲ್ಲಿ ನೀವು ಸಿಕ್ಕಾಪಟ್ಟೆ ವಿಡಿಯೋಗಳನ್ನು ನೋಡಿರ್ತೀರಿ ಕೂಡ, ನೀವು ಪರ್ಚೇಸ್ ಮಾಡಿರ್ತೀರಿ. ಅಗೈನ್ ಮತ್ತೆ ಇವತ್ತು ಒಂದು ಒಳ್ಳೆಯ ಪ್ರಾಡಕ್ಟ್ ಒಂದಿಗೆ ನಾನು ಇವತ್ತು VA prime corporation ಒಂದು ಶೋರೂಮ್ಗೆ ನಾನು ಬಂದಿದ್ದೇನೆ. ಸದ್ಯಕ್ಕೆ ಇಲ್ಲಿನ ವ್ಯವಸ್ಥಾಪಕರಾದಂತಹ ಎಲ್ಲ ರೀತಿಯಿಂದ ಅಂತ ಹೇಳ್ಬೋದು ಬ್ರದರ್ ಮೊಹಮ್ಮದ್ ವಶೀಮ್ ಅವರಿದ್ದಾರೆ. ಸೊ ಅದು ಪೂರ್ತಿ ಡೀಟೇಲ್ಸ್ ತಿಳಿಸ್ಕೊಡ್ತಾರೆ. ಸರ್ ನಮಸ್ತೆ.
ಸರ್ ನಮಸ್ತೆ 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 ವೀಕ್ಷಕರೇ.
ಸರ್, ನಿಮ್ಮ ಈ ಒಂದು VA corporation ಅಲ್ಲಿ ಸಿಕ್ಕಾಪಟ್ಟೆ ವಿಡಿಯೋಗಳು ಕೂಡ ಎಲ್ಲ ವೀಕ್ಷಕರು ನೋಡಿದ್ದಾರೆ.
ಹೌದು ಸರ್.
ಸೊ ಈ ಬಾರಿ ಈ ವಿಡಿಯೋದಲ್ಲಿ ವೀಕ್ಷಕರಿಗೋಸ್ಕರ ಯಾವ್ದನ್ನ ಏನೇನೋ ವಿಶೇಷವಾಗಿ ತೋರಿಸ್ತೀರಿ?
ಸೊ VA prime corporation ಅಂತ ಎಲ್ಲರಿಗೂ ಗೊತ್ತಿದೆ. ಸೊ ಆಲ್ ಓವರ್ Karnataka ಜನತೆ ಗೊತ್ತಾಗಿದೆ. ಸೊ ಪ್ರೈಮ್ ಬ್ರಾಂಡ್ ಅಲ್ಲಿ ಏನೇನು ಸಿಗುತ್ತೆ ಅಂತ. ಆಲ್ವೇಸ್ ನಮ್ಮಲ್ಲಿ ವಾಷಿಂಗ್ ಮಿಷಿನ್ ಇದೆ, ಪ್ರೆಷರ್ ವಾಷರ್ ಇದೆ, ಗೀಸರ್ ಇದೆ, ಸೊ ಹಲವಾರು ಪ್ರಾಡಕ್ಟ್ ಇದೆ. ಇವಾಗ ನಾನು ಹೊಸ ಪ್ರಾಡಕ್ಟ್ ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ, ಶೂ ರ್ಯಾಕ್ ಅಂತ, ಮಲ್ಟಿ ಫಂಕ್ಷನ್ ಶೂ ರ್ಯಾಕ್ ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ನೋಡಿ ಸರ್.
ಶೂ ರ್ಯಾಕು ಇದನ್ನ ಯಾವ ಯಾವ ರೀತಿ ಯೂಸ್ ಮಾಡ್ಬೋದು? ಬರೀ ಶೂಸ್ ಮಾತ್ರನಾ ಹೇಗೆ ಅಂತ?
ಸರ್ ಈಸಿ ಇದೆ ಸರ್, ಮಲ್ಟಿ ಪರ್ಪಸ್ ಯೂಸ್ ಆಗುತ್ತೆ ಇದು.
ಓಕೆ,
ಸೊ ಇದು ಶೂ ಅಂತ ಏನಿಲ್ಲ ಸರ್, ಮನೆಯಲ್ಲಿ ನೀವು ಐರನ್ ಮಾಡಿದಂಥ ಬಟ್ಟೆಗಳು ಯೂಸ್ ಮಾಡ್ಕೋಬಹುದು, ಈ ತರ ನೀವು ಬುಕ್ಸ್ ಇಕ್ಕೋಬಹುದು, ಲ್ಯಾಪ್ಟಾಪ್ ಇಕ್ಕೋಬಹುದು, ಮತ್ತೆ ನೀವು ಶೂ ನೋಡಿ ಈ ತರ ಶೂ ಇಕ್ಕೋಬಹುದು, ಚಪ್ಪಲಿ ಇದೆ. ಮತ್ತೆ ನೀವು ಒಳ್ಳೊಳ್ಳೆ ಬ್ರ್ಯಾಂಡ್ ನ ಶೂನ ಪರ್ಚೇಸ್ ಮಾಡ್ತೀರಾ, ಅಡಿಡಾಸ್ ಇರುತ್ತೆ, ಪ್ಯೂಮಾ ಇರುತ್ತೆ, ಅಂತ ಪ್ರಾಡಕ್ಟ್ ನ ನೀವು ತಗೊಂತೀರಾ. ಅಂತ ಮನೆಗಳಲ್ಲಿ ಇಕ್ಲಿಕ್ಕೆ ಜಾಗ ಇರೋದಿಲ್ಲ. ಸೊ ಇಲಿ ಕಚ್ಚುತ್ತೆ, ಒಂದು ಭಯ ಇರುತ್ತೆ. ಸೊ ನಮ್ಮಲ್ಲಿ ಸಿಗುವಂತ ಮಲ್ಟಿ ಪರ್ಪಸ್ ಶೂ ರ್ಯಾಕ್ ನ ನೀವು ಪರ್ಚೇಸ್ ಮಾಡಿದ್ರೆ ಈಸಿಯಾಗಿ ನೀವು ನಿಮ್ಮ ಒಳ್ಳೆ ಒಳ್ಳೆ ಬ್ರ್ಯಾಂಡ್ ಶೂನ ಮತ್ತೆ ಬುಕ್ಸ್ ಇರಲಿ, ಲ್ಯಾಪ್ಟಾಪ್ಸ್ ಇರಲಿ, ಇಲ್ಲಿ ಇದರಲ್ಲಿ ಇಕ್ಲಿಕ್ಕೆ ನಿಮಗೆ ಈಸಿ ಆಗುತ್ತೆ. ಮತ್ತೆ ಇದರಲ್ಲಿ ಫಂಕ್ಷನ್ ಏನಪ್ಪಾ ಅಂದ್ರೆ, ಇದರಲ್ಲಿ ಅಡ್ವಾಂಟೇಜ್ ಏನಪ್ಪಾ ಅಂದ್ರೆ, ಮಾರ್ಕೆಟ್ ಅಲ್ಲಿ ನಾವೇನ್ ಮಾಡ್ತೀವಿ, ಫೈಬರ್ ತಗೊಂಡ್ಬಿಡ್ತೀವಿ, ಇಲ್ಲ ಅಂದ್ರೆ ನಾವು ವುಡಿನ್ ಮಾಡ್ತೀವಿ, ಅದೇನೋ ತೀರಾ ದಪ್ಪ ಆಗ್ಬಿಡುತ್ತೆ. ಇರೋದ್ರಲ್ಲಿ ಬ್ಯಾಂಗ್ಳೂರು ಎಲ್ಲ ಕಡೆ ನಾವು ಮನೆಗಡೆ ಮಾಡ್ತೀವಲ್ಲ, ಸ್ಪೇಸ್ ಕಡಿಮೆ ಇರುತ್ತೆ. ಸೊ ನಮ್ಮಲ್ಲಿ ಶೂ ರ್ಯಾಕ್ ಪರ್ಚೇಸ್ ಮಾಡಿದ್ರೆ ನೋಡಿ, ಜಸ್ಟ್ ನಿಮಗೆ 5 ಇಂಚ್ ಇರುತ್ತೆ. 5 ಇಂಚ್ ದಪ್ಪದಲ್ಲಿ ನೀವು ನೋಡಿ ಇಷ್ಟು ಶೂನ ಸ್ಟೋರ್ ಮಾಡ್ಕೋಬಹುದು. ಇದರಲ್ಲಿ ನಮ್ಮ ಸಿಗುವಂತ ನಿಮಗೆ 2 ಸ್ಟೆಪ್ ಇರಲಿ, 3 ಸ್ಟೆಪ್ ಇರಲಿ, 4 ಸ್ಟೆಪ್ ಇರಲಿ, 5 ಸ್ಟೆಪ್ ಇರಲಿ. ಸೊ ನಿಮ್ಮ ಮನೆಗಳಲ್ಲಿ ಯಾವುದನ್ನು ಸೂಟಬಲ್ ಆಗುತ್ತೆ ಅದನ್ನ ನೀವು ಪರ್ಚೇಸ್ ಮಾಡಿ ಫಿಟ್ ಮಾಡ್ಕೋಬಹುದು. ಸೊ ಇದರಲ್ಲಿ ನಿಮಗೆ ಇಲಿ ಹೋಗೋದು, ಜಿರ್ಲೆ ಹೋಗೋದು, ಯಾವುದೇ ರೀತಿ ನಿಮಗೆ ಪೆಸ್ಟ್ನ ಹೋಗೋದಿಲ್ಲ.
ಸೊ ಇದು ನಿಮಗೆ ಅಡ್ವಾಂಟೇಜ್ ಇರುತ್ತೆ. ಎಲ್ಲಾದ್ರೂ ನೀವು ಹೋಗ್ತಾ ಇದ್ದೀರಾ, ನೀವು ಒಳ್ಳೆ ಒಳ್ಳೆ ಬ್ರ್ಯಾಂಡ್ನ ಶೂ ಇಕ್ಬಿಟ್ಟು ಎಲ್ಲ ಹೋಗ್ತಾ ಇದ್ದೀರಾ ಅಂದ್ರೆ ಇದನ್ನ ಹಾಕಿ ನೀವು ಲಾಕು ಕೂಡ ಮಾಡ್ಕೋಬಹುದು. ನೋಡಿ, ಇಷ್ಟೇ ಸಿಂಪಲ್ ಇರುತ್ತೆ, ಲಾಕ್ ಆಗುತ್ತೆ, ನಿಮ್ಮ ಶೂಗಳಲ್ಲಿ ಎಲ್ಲ ಸೇಫ್ ಆಗಿರುತ್ತೆ.
ಸಿಂಪಲ್ ಸರ್, ಈ ರ್ಯಾಕ್ಸ್ ಅಲ್ಲಿ ಅಂದ್ರೆ ಬೇರೆ ಬೇರೆ ತರ ಏನಾದ್ರು ಇದೆಯಾ? ಅಂದ್ರೆ ಈ ಸ್ಟೆಪ್ಸ್ ವೈಸ್ ಬರೋದಾದ್ರೆ?
ಹೌದು ಸರ್, ನಮ್ಮಲ್ಲಿ ಪ್ರೈಮ್ ಬ್ರ್ಯಾಂಡ್ ತಗೊಂಡ್ರೆ ನೀವು 2 ಸ್ಟೆಪ್ ಸಿಗುತ್ತೆ ಸ್ಟಾರ್ಟಿಂಗ್.
ಓಕೆ
ಸೊ ಸೆಕೆಂಡ್ ಬಂದ್ಬಿಟ್ಟು ನಿಮಗೆ 3 ಸ್ಟೆಪ್ ಬರುತ್ತೆ, 4 ಸ್ಟೆಪ್ ಬರುತ್ತೆ, 5 ಸ್ಟೆಪ್ ಬರುತ್ತೆ. ಇದರಲ್ಲಿ ಕಸ್ಟಮರ್ನ ಯಾವ ರೀತಿ ಬೇಕು, ಜಾಗದಲ್ಲಿ ಯಾವ ಥರ ಇದೆ, ಮನೆಗಳಲ್ಲಿ ಜಾಗ ಇದೆ ಅಂತ ಜಾಗ ನೋಡ್ಬಿಟ್ಟು ಕಸ್ಟಮರ್ನ ಪರ್ಚೇಸ್ ಮಾಡ್ಬೋದು.
ಓಕೆ.
ಸೊ
ಸೊ ಸ್ವಲ್ಪ ದೊಡ್ಡದಿದ್ರೆ ಜಾಗ ಬೇಕಾದ್ರೆ ಈ ತರದ್ದು 4 ಸ್ಟೆಪ್ 5 ಸ್ಟೆಪ್ ಈ ತರ ಯೂಸ್ ಮಾಡ್ಬೋದು.
ಹೌದು ಹೌದು ಹೌದು
ಸೊ ಸ್ವಲ್ಪ ಚಿಕ್ಕ ಜಾಗ ಇದ್ರೆ ಈ ತರದ್ದು 3 3 ಈ ತರ 2 ಈ ತರ ಎಲ್ಲ ಮಾಡ್ಕೋಬಹುದು.
ಹೌದು ಸರ್.
ಓಕೆ ಸರ್, ಇದನ್ನ ಅಂದ್ರೆ ಇದು ವಾಶಬಲ್ ಹೇಗೆ ಅಂದ್ರೆ ವಾಶ್ ಮಾಡ್ಬೋದಾ ಹೇಗೆ?
ಹ್ಞೂ ಸರ್, ಇದು ವಾಷಬಲ್, ಇದು ಪೌಡರ್ ಕೋಟ್ ಪೈಂಟ್ ನ ಇದರಲ್ಲಿ ಮಾಡ್ಸಿದೀವಿ.
Okay
so first of all ಇದು ಮೆಟಲ್ ಬಾಡಿ ಬರುತ್ತೆ ಇದು. ಸೊ ಟೋಟಲ್ ನಿಮಗೆ ಮೆಟಲ್ ಬಾಡಿ ಬರುತ್ತೆ, ಇದ್ರ ಮೇಲೆ ಮಾಡಿರೋದು ಪೈಂಟ್ ಪೌಡರ್ ಕೋಟ್ ಪೈಂಟ್ ಮಾಡಿದ್ದಾರೆ. ಸೊ ರಶ್ ಫ್ರೀ ಸರ್ ಇದು, ಯಾವುದೇ ರೀತಿ ನಿಮಗೆ ಜಿಂಕ್ ಹಿಡಿಯೋದು, ರಶ್ ಹಿಡಿಯೋದು ಆ ಥರ ಯಾವುದೇ ರೀತಿ ನಿಮಗೆ ಪ್ರಾಬ್ಲಮ್ ಆಗೋದಿಲ್ಲ. 10ರಿಂದ 15 ವರ್ಷ ಫಿಟ್ ಮಾಡಿದ್ರು ಏನಾಗೋದಿಲ್ಲ ಇದು.
ಓಕೆ,
ಸೊ ಇಂಡೋರು ಔಟ್ಡೋರು ಎಲ್ಲಿ ಬೇಕಾದ್ರೂ ಫಿಟ್ ಮಾಡ್ಕೋಬಹುದು, ನೀರು ಬಿದ್ರೂ ಏನಾಗೋದಿಲ್ಲ ಇದು.
ಎಲ್ಲಿ ಬೇಕಾದ್ರೆ. Okay,
So rush free shoe rack ಅಂತ ಹೇಳ್ಬೋದು ಇದು.
ಸೊ ಹಾಗೇನೆ ಸರ್, ಇದು ಫಿಟ್ಟಿಂಗ್ ಬಗ್ಗೆ ಮಾತಾಡೋದಾದ್ರೆ ಸೊ ಕೆಲವು ಬಾಡಿಗೆ ಮನೆಯವ್ರು ಇರ್ತಾರೆ, ಮನೇಲಿ ಹೊಡಿಬಾರ್ದು, ಗೋಡೆ ಎಲ್ಲ ತೂತಾಗ್ಬಿಡುತ್ತೆ ಅಂತೆಲ್ಲ ಹೇಳ್ತಾರೆ.
ಹೌದು, ಕರೆಕ್ಟ್
So ಯಾವ ತರ ಅಂದ್ರೆ ಫಿಟ್ಟಿಂಗು ಇದು
correct correct ಸರಿ, ಆಲ್ಮೋಸ್ಟ್ ಎಲ್ಲ ಬೆಂಗಳೂರಲ್ಲಿ ಸ್ವಂತ ಮನೆಯೂ ಇದೆ, ಬಾಡಿಗೆ ಮನೆಯೂ ಇದ್ದಾರೆ. ಅಂಥವ್ರಿಗೆ ಏನಿದೆ, ಇದು ಪೋರ್ಟಬಲ್ ಇರುತ್ತೆ. ಸೊ ಜಸ್ಟ್ ಸ್ಕ್ರೂ ಫಿಟ್ಟಿಂಗ್ ಇರುತ್ತೆ. ನೀವು ಮನೆಗೆ ಏನಾದರೂ ಬೇರೆ ಕಡೆ ಶಿಫ್ಟ್ ಮಾಡಿದ್ರೆ ಆರಾಮ್ಸೆ ನೀವು ಬಿಚ್ಚಿ ನೀವು ಕ್ಯಾರಿ ಮಾಡ್ಕೋಬಹುದು, ಬೇರೆ ಕಡೆ ತಗೊಂಡೋಗಿ ಫಿಟ್ ಮಾಡ್ಕೋಬಹುದು.
ಫಿಟ್ ಮಾಡ್ಕೋಬಹುದು.
ಹೌದು
ಸೊ ಯಾವ್ದೇ ರೀತಿ ಗೋಡೆ ತುಂಬಾ ಇದು ಹೋಲ್ಸ್ ಆಗೋದಾಗ್ಲಿ ಆ ಥರ ಏನಾಗಲ್ಲ.
ಹೌದು ಸರ್, ಜಾಸ್ತಿ ನಿಮಗೆ ಹೋಲ್ ಆಗೋದಿಲ್ಲ. ಏನಾದ್ರು ನೀವು ತೆಗೆದ್ಮೇಲೆ ಏನಾದರೂ ವೈಟ್ ಸಿಮೆಂಟ್ ಅನ್ನು ಪ್ಯಾಚ್ ಮಾಡ್ಬೋದು, ಕಾಣೋದಿಲ್ಲ ಸರ್.
ಜಸ್ಟ್ ಎಸ್ ಸರ್, ಇವಾಗ ನಾವು ರ್ಯಾಕ್ ನೋಡಿದ್ರಿ. ಸೊ ಇದ್ರ ಅಂದ್ರೆ ಇದು ಸೈಜ್ ಏನಿರುತ್ತೆ, ಇದ್ರ ಹೈಟ್ ಏನಿರುತ್ತೆ, ಯಾವ ತರ ಅಂತ ಇದು
ಅದಕ್ಕೆ ನೋಡಿ ಸರ್, ಕಾಂಪ್ಯಾಕ್ಟ್ ಡಿಸೈನ್ ಮಾಡಿದೀವಿ. ಮುಂದೆ ಬನ್ನಿ ಸರ್, ವೀಕ್ಷಕರಿಗೆ ತೋರಿಸಿ ಯಾವ ತರ ಕಾಂಪ್ಯಾಕ್ಟ್ ಇದೆ ನೋಡಿ. ಬೆಳ್ಳಿಕ್ತಾ ಇದ್ದೀನಿ. ಸೊ ಜಸ್ಟ್ 5 ಇಂಚ್ ನಿಮಗೆ ಡೆಪ್ತ್ ಇರುತ್ತೆ. ಇದು ವಿಡ್ತ್ ಬಂದ್ಬಿಟ್ಟು 25 ಇಂಚಸ್ ಇರುತ್ತೆ. ಇದೆಲ್ಲ ನಿಮಗೆ ಸ್ಟ್ಯಾಂಡರ್ಡ್ 25 ಇಂಚ್ ಬರುತ್ತೆ ಇದು ವಿಡ್ತ್. ಇದು ಹೈಟ್ ಬಂದ್ಬಿಟ್ಟು 2 ಸ್ಟೆಪ್ ಇಂದು ಇದು 2.5 ಅಡಿ ಬರುತ್ತೆ ಸರ್ ಇದು. ಸೊ 3 ಸ್ಟೆಪ್ ಇಂದ ಬಂದ್ಬಿಟ್ಟು ನಿಮಗೆ 3.5 ಅಡಿ ಬರುತ್ತೆ. ಸೊ 4 ಸ್ಟೆಪ್ ತಗೊಂಡ್ರೆ ನೀವು 4.5 ಅಡಿ ಬರುತ್ತೆ. 5 ಸ್ಟೆಪ್ ತಗೊಂಡ್ರೆ ನೀವು 5.5 ಅಡಿ ಬರುತ್ತೆ. ಸೊ ನಿಮ್ಮ ಮನೆಗಳಲ್ಲಿ ಯಾವ ತರ ಜಾಗ ಇದೆ ಅಂತ ಜಾಗದಲ್ಲಿ ಯಾವ ತರ ಬೇಕಾಗುತ್ತೆ, ಯಾವ ತರ ಸೂಟ್ ಆಗುತ್ತೆ ಅದು ನೋಡಿ ನೀವು ಪರ್ಚೇಸ್ ಮಾಡ್ಕೋಬಹುದು.
ಕಲರ್ ಯಾವ ರೀತಿ ಕಲರ್ ಸಿಗುತ್ತೆ ಸರ್ ನಿಮ್ಮ ಹತ್ರ?
ಸೊ ನಮ್ಮಲ್ಲಿ ಮಲ್ಟಿ ಕಲರ್ ಇದೆ ಸರ್, 3-4 ಕಲರ್ ಇದೆ. ಇವಾಗ ಡಿಸ್ಪ್ಲೇ ಅಲ್ಲಿ ಐವೇರಿ ಕಲರ್ ಇದೆ. ಇದರಲ್ಲಿ ಒಂದೊಂದು ಶೂರಾಕಲ್ಲಿ 4-4 ಕಲರ್ ಇದೆ ಸರ್. ಐವೇರಿ ಇದೆ, ಕಾಫಿ ಬ್ರೌನ್ ಇದೆ, ಮತ್ತೆ ಗಿರೇ ಇದೆ, ಮತ್ತೆ ಮಲ್ಟಿ ಕಲರ್ ಇದೆ ಸರ್. ಸೊ ಕಸ್ಟಮರ್ಗೆ ಯಾವ ತರ ಕಲರ್ ಬೇಕು ನಮ್ಗೆ ಕಾಲ್ ಮಾಡಿದಾಗ ಕಸ್ಟಮರ್ಗೆ ನಾವು ವಾಟ್ಸಪ್ ಅಲ್ಲಿ ತಿಳಿಸ್ಕೊಡ್ತೀವಿ ಸರ್.
ಸರ್, ಇವಾಗ ನಾವು ಇಷ್ಟೊತ್ತು ನೀವು ತೋರಿಸ್ತಿದ್ದೀವಿ ತುಂಬಾ ಚೆನ್ನಾಗಿ ಕೂಡ. ಈ ಶೂ ರ್ಯಾಕಲ್ಲಿ ಯಾವ ರೀತಿ ಸೇಫ್ಟಿ ಇರುತ್ತೆ ಅಂತ?
ಹೌದು ಸರ್, 100% ಸೇಫ್ಟಿ ಇದೆ. ಸೊ ಫಸ್ಟ್ ಆಫ್ ಆಲ್ ಇದ್ರ ಒಳಗೆ ಇಲಿ, ಜಿರ್ಲೆ, ಹಾವು ಯಾವುದೇ ರೀತಿ ನಿಮಗೆ ಪೆಸ್ಟ್ ಹೋಗೋದಿಲ್ಲ. ಸೊ ಯಾವ ತರ ನೋಡ್ಕೊಳ್ಳಿ, ಇದು ನಿಮಗೆ ಹೇರ್ ವೆಂಟಿಲೇಷನ್ ಕೂಡ ಕೊಟ್ಟಿದ್ದಾರೆ. ಸೊ ನಿಮ್ಮ ಶೂಗಳಲ್ಲಿ ಇರುವಂತ ಸ್ಮೆಲ್ ಇದರಲ್ಲಿ ಆಚೆ ಕಡೆ ಹೋಗ್ಬಿಡುತ್ತೆ. ನೋಡಿ, ನಿಮಗೆ 3 ಸೈಡ್ ಕಡೆಯಿಂದ ವೆಂಟಿಲೇಷನ್ ಇರುತ್ತೆ. ಇಲ್ಲೂ ವೆಂಟಿಲೇಷನ್ಸ್ ಇದೆ, ಸೊ ಇಲ್ಲೂ ನಿಮಗೆ ಮುಂದೆಗಡೆ ಒಳ್ಳೆ ಡಿಸೈನ್ ಆಗಿ ವೆಂಟಿಲೇಷನ್ ಮಾಡಿದೀವಿ, ಗೊತ್ತಾಗೋದಿಲ್ಲ ಇದು ವೆಂಟಿಲೇಷನ್ ಅಂತ. ಸೊ ಇದರಲ್ಲಿ ನಿಮಗೆ ಯಾವುದೇ ರೀತಿ ನಿಮಗೆ ಪೆಸ್ಟ್ ಹೋಗೋದಿಲ್ಲ ಸರ್. ಸೊ ಇಲಿ ಇರಲಿ, ಜಿರ್ಲೆ ಇರಲಿ, ಯಾವುದೇ ರೀತಿ ಹೋಗೋದಿಲ್ಲ ಸರ್. ಸರ್, ಒಂದು ಸ್ಟೆಪ್ ಅಲ್ಲಿ ಶೂ ನೋಡೋದಾದ್ರೆ ನಿಮಗೆ 3 ಶೂ ಇಕ್ಕೋಬಹುದು ಸರ್, 3 ಜೊತೆ ಇಕ್ಕೋಬಹುದು. ಸೊ 3 ಪೇರ್ ಶೂನ ಇದರಲ್ಲಿ ನೀವು ಇಕ್ಕೋಬಹುದು. ಅದೇ ರೀತಿ ಏನಾದರೂ ಫ್ಲಾಟ್ ಚಪ್ಪಲಿ ಇದ್ರೆ 4 ಜೊತೆ ಚಪ್ಪಲಿ ಇಕ್ಕೋಬಹುದು. ಸೊ ಇದೇ ರೀತಿ ನೀವು ಕ್ಲೋಸ್ ಮಾಡಿ ಈ ತರ ಲಾಕ್ ಮಾಡಿ ಆರಾಮಾಗಿ ಎಲ್ಲಿ ಬೇಕಾದ್ರೂ ಕೀನ ತಗೊಂಡು ಹೋಗ್ಬೋದು ಸರ್. ಸೇಫ್ಟಿ ಆಗಿರುತ್ತೆ, ಯಾವುದೇ ಶೂ ನಾನು ಕಳ್ತನ ಆಗೋದಿಲ್ಲ, ಹಾವು ಹೋಗಿ ಕೂತ್ಕೊಳ್ಳೋದು ಮತ್ತೆ ಇಲಿ ಜಿರ್ಲೆ ಹೋಗೋದು ಆ ಥರ ಏನು ಪ್ರಾಬ್ಲಮ್ ಆಗೋದಿಲ್ಲ ಸರ್.
ಇಷ್ಟೊತ್ತು ತೋರಿಸಿದ್ರಿ, ಎಲ್ಲನೂ ಕೂಡ ಎಕ್ಸ್ಪ್ಲೈನ್ ಮಾಡಿದ್ರಿ. ಹಾಗೇನೆ ಇದ್ರದ್ದು ಬೆಲೆ ಯಾವ ರೀತಿ ಇರುತ್ತೆ, ಪ್ರೈಸ್ ಎಲ್ಲ ಯಾವ ರೀತಿ ಇರುತ್ತೆ ಅಂತ ಹೇಳಿ.
ಹೌದು ಸರ್, ಫಸ್ಟ್ ಆಫ್ ಆಲ್ ನಮ್ಮಲ್ಲಿ ಸಿಗೋದು 2 ಸ್ಟೆಪ್ ಸಿಗುತ್ತೆ. 2 ಸ್ಟೆಪ್ ಶೂ ರ್ಯಾಕ್ ಬಂದ್ಬಿಟ್ಟು ನಮ್ಮಲ್ಲಿ ಸಿಗುವಂತ ನಿಮಗೆ 2 ಸ್ಟೆಪ್ ಶೂ ರ್ಯಾಕ್ ಕೇವಲ 3,500 ಮಾತ್ರ ಸರ್. ₹3500 only, all over Karnataka delivery free ಇದೆ ಸರ್. ಸೊ 2 ಸ್ಟೆಪ್ ನೋಡೋದಾಯ್ತು. ಇವಾಗ 3 ಸ್ಟೆಪ್ ಸರ್. 3 ಸ್ಟೆಪ್ ಬಂದ್ಬಿಟ್ಟು ಕೇವಲ 4,500 ಮಾತ್ರ ಸರ್. ₹4500 ಓನ್ಲಿ. ಅದನ್ನ 3 ಸ್ಟೆಪ್ ಶೂ ರ್ಯಾಕ್ ಸರ್.
ಶಿವರ್ಯಾಕ್.
ಹೌದು ಸರ್.
ಎಸ್ ಸರ್.
ಸೊ ನೆಕ್ಸ್ಟ್ ಬಂದ್ಬಿಟ್ಟು 4 ಸ್ಟೆಪ್ ಇದೆ ನೋಡಿ ಸರ್. ಇದು 4 ಸ್ಟೆಪ್ 5,500 ಮಾತ್ರ ಸರ್.
5,500.
5,500 ಮಾತ್ರ. 5 ಸ್ಟೆಪ್, ಅದನ್ನು ಒಂದ್ ಸ್ಟೆಪ್ ಅಲ್ಲಿ ನೀವು ಮೂರ್ ಮೂರ್ ಜೊತೆ ಇಕ್ಕೋಬಹುದು. ಚಪ್ಪಲಿ ಇದೆ 4 ಜೊತೆ, ನೀವೇ ಲೆಕ್ಕ ಹಾಕೊಳ್ಳಿ ಎಷ್ಟು ಜೊತೆ ಇಕ್ಕೋಬಹುದು ಇದರಲ್ಲಿ ನೀವು, ಸರಿನಾ? ಸೊ ನೆಕ್ಸ್ಟ್ ಸ್ಟೆಪ್ 5 ಸ್ಟೆಪ್ ಬರುತ್ತೆ ನಿಮಗೆ.
5 ಸ್ಟೆಪ್
ಇದು 5 ಸ್ಟೆಪ್ ಕೇವಲ 6,500 ಮಾತ್ರ ಸರ್.
6,500.
6,500 ಸರ್. ಇದರಲ್ಲಿ ಕಲರ್ ವೇರಿಯಂಟ್ ಸಿಗುತ್ತೆ. ಕಸ್ಟಮರ್ನ ಫೋನ್ ಮಾಡಿದಾಗ ಅವರಿಗೆ ನಾವು ತಿಳಿಸ್ಕೊಡ್ತೀವಿ ಯಾವ್ಯಾವ ಕಲರ್ ಬೇಕು, ಕಸ್ಟಮರ್ನ ಚಾಯ್ಸ್ ಮಾಡ್ಕೋಬಹುದು.
ಸರ್, ಹಾಗೇನೆ ಇದು ಇವಾಗ ಪರ್ಚೇಸ್ ಮಾಡ್ತಕ್ಕಂಥ ಇಲ್ಲಿ ಲೋಕಲ್ ಅಂದ್ರೆ ಅಕ್ಕಪಕ್ಕ ಇರೋರು ಬಂದು ಇಲ್ಲೇ ಬಂದು ತಗೊಂಡು ಹೋಗ್ತಾರೆ.
ಹೌದು
ಇದನ್ನ ಹೊರತುಪಡಿಸಿ ನಮ್ಮ ರಾಜ್ಯದಲ್ಲಿ ಬೇರೆ ಬೇರೆ ಜಿಲ್ಲೆಯವರು ತಗೋಬೇಕಂದ್ರೆ ಯಾವ ರೀತಿ ಇರುತ್ತೆ ನಿಮ್ದು ಅಂತ?
ಹೌದು ಸರ್. ಸೊ ಫಸ್ಟ್ ಆಫ್ ಆಲ್ ನಮ್ಮ 100% ಇದೆ sir.
ಕೊರಿಯರ್ ಸ್ಪೆಷಾಲಿಟಿ ಆ ಥರದ್ದು ಏನಾರು ಇರುತ್ತಾ?
So first of all Bangalore ಮತ್ತೆ ತುಮಕೂರು ಅವರಿಗೆ ಹೋಮ್ ಡೆಲಿವರಿ ಅವೈಲೇಬಲ್ ಇದೆ ಸರ್, ವಿತ್ ಫಿಟ್ಟಿಂಗ್ ಇದೆ ಬ್ಯಾಂಗ್ಳೂರ್ ಮತ್ತೆ ತುಮಕೂರು ಅವರಿಗೆ. ಸೊ ಬೇರೆ ಬೇರೆ district ಇಂದ ಫೋನ್ ಮಾಡ್ತಾರೆ, ಅಂತವ್ರಿಗೆ ನಾವು VRL service ಇದೆ, SRS travels ಇದೆ, ಮತ್ತೆ ಸುಗುಮೋ ಟ್ರಾವೆಲ್ಸ್ ಇದೆ. ಅದು ಬಿಟ್ರೆ ಅದಲ್ಲದೆ ಪ್ರೊಫೆಷನಲ್ ಕೊರಿಯರ್ ಕೂಡ ಇದೆ ಸರ್. 4 ಟ್ರಾನ್ಸ್ಪೋರ್ಟ್ ಅಲ್ಲಿ ನಾವು ಟೈಪ್ ಆಗಿದ್ದೀವಿ, ಎಲ್ಲಿ ಅದರಲ್ಲಿ ನಾವು ಕಳಿಸ್ಕೊಡ್ತೀವಿ ಸರ್.
ಹಾಗೇನೆ ಇದು ಇವಾಗ ಟ್ರಾನ್ಸ್ಫರ್ ಅಂತ ಹೇಳಿದ್ರಿ, ಅದಕ್ಕೇನಾದ್ರು ಎಕ್ಸ್ಟ್ರಾ ಚಾರ್ಜಸ್ ಏನಾರು ಮಾಡ್ತೀರಾ? ಕಸ್ಟಮರ್ ಕೊಡ್ಬೇಕಾ ಹೇಗೆ?
ಇಲ್ಲ ಸರ್, ಫಸ್ಟ್ ಹೇಳಿದೀವಿ, ನನ್ನ ಡೈಲಾಗ್ ಇದೆ ಸರ್, ಏನ್ ತೋರಿಸ್ತೀನಿ ಏನ್ ಹೇಳ್ತೀನಿ ವಿಡಿಯೋದಲ್ಲಿ ಅದು ಕೊಟ್ಟೆ ಕೊಡ್ತೀನಿ. ಇಲ್ಲಿ ಬಂದ ಮೇಲೆ ಫೋನ್ ಮಾಡಿದ ಮೇಲೆ ನಾನು ಬೇರೆ ಮಾಡಲ್ಲ ಸರ್. ಇವಾಗ ವಿಡಿಯೋದಲ್ಲಿ ಏನ್ ಹೇಳಿದೀನಿ, all over Karnataka delivery free ಇದೆ sir.
Free.
Free sir, delivery free. ಏನ್ ರೇಟ್ ಇದೆ ಅದೇ ರೇಟ್.
ಓಕೆ.